ಸರಿ ಸರ್. ಯಪ್ಪೋ ಯಪ್ಪ.
ರೊಕ್ಕ ಕೊಡ್ರಿ, ಹೆಂಗ ಹೊಂಟ್ರಲ್ಲ?
ಏ, ರೊಕ್ಕ ಅಣ್ಣ.
ಹಾ, ರೊಕ್ಕ.
ಏಟು ಅಣ್ಣ?
20 ರೂಪಾಯಿ ಕೊಡ್ರಿ.
10 ರೂಪಾಯಿದಾಗ ಕೆಲ್ಸ ಕೊಡಲ್ಲ?
ಏ, 10 ರೂಪಾಯಿ ಹೆಂಗ್ ಕೆಲ್ಸ ಕೊಡ್ತಾರ್ರಿ?
ನೋಡ್ರಿ, ಒಂದ್ 10 ರೂಪಾಯಿ ಕಡಿಮೆ ತರ್ರಿ.
ಕೆಲ್ಸ ಕೊಡ್ರಿ ಹಂಗ 10 ರೂಪಾಯಿ.
ಸರಿ, ಆಯ್ತು ಹೋಲ್ರಿ.
ಹಾ, ನಡ್ರಿ.
ಹ್ಞೂ.
ಶಿರ್ಷಾ, ಶಿರ್ಷಾ.
ಓ ಅವ್ವ.
ಬಾಲ ಇಲ್ಲಿ.
ಏನವ?
ನಿಮ್ಮ ಅಪ್ಪ ಕುರಿ ಮೇಯ್ಸಕ್ ಹೋಗ್ಯಾನ, ಇನ್ನಾದ್ರೂ ಬಂದಿಲ್ಲ. ಮಳಿ ಬರಾಕತೈತಿ. ನಮ್ಮ ಅಪ್ಪ ಬರ್ತೀನಂತ ಅಣ್ಣ, ಹೋಗ್ ಬಾ, ಕರ್ಕೊಂಬ ಅಂತ ಹೇಳಿ ಅಪ್ಪಗ.
ನಾವ್ ಹೊಲವನ ಆಟ ಆಡೋದನ್ನ ಹೋಗಲ್ಲ, ಬರ್ತಾಂತ ಕುರಿ ಮೇಯ್ಸ್ಕೊಂಡ್ ಎಲ್ಲ ಒಟ್ಟ ಹಂಗೆ.
ಲಾ ಬಾರ್ಲಾ, ಹೋಗ್ ಕರ್ಕೊಂಡ್ ಬರ್ಬಾ ನಿಮ್ಮ ಅಪ್ಪನ. ಬಾರಲ್ಲ, ಬರೀ ಆಡ್ದಲ್ಲ ನಿನಗ್ ಚಿಂತಿ.
ಮೈಸ್ಕೊಂಡ್ ಬರ್ತಾನ್ ಬಿಡು ಅವನ್ ಪಪ್ಪ.
ನಮ್ಮ ಅಪ್ಪ ಬರ್ತೀನಂತ ಹೇಳಣ.
ಏನವ ನೀನ್ ಏನ್ ಕಿರಿಕಿರಿ, ನಂಗ ಆಟನೂ ಆಡಕ್ ಬಿಡಲ್ಲ ಎಲ್ಲ, ಬರ್ತಾನ ಅಂತ ಹೇಳತ್ತೀನಲ್ಲ.
ಅಲ್ಲಲ್ಲ, ದಿನಾ ಒಂದ್ ಕುಣ ಆಟನ ಆಡ್ತಿರ್ತಿ, ಇವತ್ ನಿಮ್ ಮುತ್ತೆ ಬರ್ತಾನಲ್ಲ.
ಮುತ್ತೆ ಬರ್ತಾನಲ್ಲ, ಮುತ್ತೆ ಬರಂಗ.
ನಮ್ಮ ಅಪ್ಪಗ ಕಣ್ ಕಾಣಂಗಿಲ್ಲ, ಹೋಗ್ ಕರ್ಕೊಂಡ್ ಬರ್ಲಾಕ್ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಾ ಅಂತ ನಮ್ಮ ಅಪ್ಪ ಹೋಗಿ ಹೋದ್ ಮುಂಜಾನೆ ಹೋಗ್ಯಾನ.
ಬರ್ತಾನ. ಬಂದಾಗ ಒಂದ್ಸತ ನನಗ್ ಏನೋ ತಿಲ್ಲಾಕಿತ್ತಾರಲ್ಲ ಮುತ್ತೆ, ನಾ ಹೋಗೋಣ ಆಡ್ಲಕ್ ಹೋತ್, ನಾ ಹೋಗಲ್ಲ ಕರ್ಕೊಂಡ್.
ಶಿರ್ಷ ನಿಂದ್ರಲ್ಲ ಶಿರ್ಷ. ಹೋದ ಕಡಿ ಸಾಕಾಗ್ ಹೋಗುತ್ ನೋಡುವ ನನಗ. ಇವ ಹೋದ ಅಂತೂ ಹೋದ ಕಡೆನ ಗಪ್ಪ ಆಗ್ಯಾನ. ನಮ್ಮಪ್ಪ ಬರೋ ಟೈಮ್ ಆಗೈತಿ. ಯವ್ವ, ನಾ ಏನಾರ ಮಾಡ್ಲಿ?
ಅವ್ನು ಯಾಕ ಕುಂಟ್ಲಾಕತ್ತದಲ್ಲ? ನಿಂದ್ರ ಅಲೆ. ಹ್ಞೂ, ಓ ಮುಳ್ಳು ಹೊಡೆದಲ್ಲೋ ಅವನ. ಅದಕ್ಕ ಮೈ ಚಂದ ತಂದೆ ನಾವು ಮುಳ್ಳಾಗ ಹೋದ ಮೈಲಾಕ ಅವನವನ. ನಡಿ. ನಡ್ರಲ್ಲೇ ಮೈ ನಡ್ರಿ ನಡ್ರಿ. ಹುಯ್, ಬ್ರ್, ಹುಯ್. ಅಕ್ಕ ನಡ್ರಲ್ಲೇ ಅವನು. ನಡಿ ಬರ್ತಾ ಬಾ, ನಾ ನಮ್ಮಿಂದ ಬರ್ತಾ ಬಾ. ನಡಿಲ ನಡಿ ನಡಿಲ ನೀ ನಡಿಯೋಲೇ ಅವನು.
ಬರ್ರಿ ಬರ್ರಿ, ಒಬ್ರಿಗೆ ಬರ್ರಿ, ಮಳೆ ಹೊಂಟದ, ಬರ್ರಿ ಬರ್ರಿ. ಸಾಕ್ ಮೈದಿದ್ದು, ಸಾವಕಾಶ ನಡಿಲಿ. ಮೊದ್ಲೇ ಮಳಿ ಬಂದು, ನೀವು ಹೋ ಸಾವಕಾಶ.
ಅವನು ಮಳೆಗಾಲ ದಿನ ಒಂದೈತಿ, ಯಾಕಡೆದ್ ಹೋಗ್ಬೇಕು ಯಾಕಡೆದಿಲ್ಲೋ. ಲಗ್ನಕ್ಕೆ ಬಂದಾಗ ಇವನವನು ಹಳೆ ಭರ್ಚಕ್ ಭಾರಿ ಮನಿ ತೋರಿಸಿದ್ದ. ಏನ ಬಾಡಿಗೆ ಮನ್ಯಾಗ ಇದ್ದಾವೋ ಸ್ವಂತ ಮನ್ಯಾಗ ಇದ್ದಾವೋ ಒಂದು ತಿಳಿಲಾರ್ದಂಗ ಅದ ಸುಮ್ಮ. ಆ ಕಡೆ ಹೋಗ್ಬೇಕು, ಎಲ್ಲಿ ಆನೋ ಎಲ್ಲಿಲ್ಲೋ. ಊರಾಗೆ ಮನಿ ಇಲ್ಲ ಅಂತ ಹೇಳ್ತಾರ, ಎಲ್ಲಿ ಅಂತ ಹೇಳ್ತಾರ, ಎಲ್ಲಿ ಅವ ನೋಡಿ ಯಾವ ದಾರಿಗೆ ಹೊಂಟ್ ಹೋಗ್ಬೇಕು ಏನೋ ಗೊತ್ತಲ್ಲಾರ್ದ. ಯಾಕ ದೋಸ್ತ, ಆ ನಮ್ ಸಿದ್ಲಿಂಗನ ಮನಿ ನೋಡಿ ಏನು?
ಯಾ ಸಿದ್ಲಿಂಗ ತಂದಿ ಮರ, ನಮ್ ಟೆನ್ಷನ್ ನಮಗ, ಹೋಗ ಮರ.
ಏ ಹಂಗ ಅನ್ಬೇಡ ದೋಸ್ತ ಅದಾರ ಈಗ.
ನಡ್ರಿ ನಡ್ರಿ ನಡ್ರಿಲಿ, ಮಳಿ ಬತ್ತು, ನಡ್ರಿಲಿ ನಡ್ರಿ, ಪಟ್ ಪಟ್ ಮುಂದ್ ನಡ್ರಿ, ಮಳಿ ಬತ್ತು. ಬರ್ರಿ ಬರ್ರಿ ಬರ್ರಿ, ಪಟ್ನ ಬರ್ರಿ ಬರ್ರಿ ಬರ್ರಿ, ಜಲ್ದಿ ಬರ್ರಿ.
ಈಗಿನ ಕಾಲದ ಹುಡುಗರು ಹುಡುಗಿಯರ ಅಡ್ರೆಸ್ ಕೇಳಿದ್ರೆ ಹೇಳ್ತಾರ. ಈಗ ಇಲ್ಲೇ ಅಂಗಡಿ ಅದಲ್ಲ, ಇವನಿಗಂದ್ರೆ ಕೇಳಮ್ ನೋಡಮ್. ಅಣ್ಣ ಯಾಕ್ರಿ ಆರಾಮ್ರಿ?
ಹಾ, ಆರಾಮ್ರಿ, ನೀವ್ರಿ?
ಒಂದ್ ಸ್ವಲ್ಪ ಇಲ್ಲಿ ನಮ್ ಸಿದ್ಧಲಿಂಗನ ಮನಿ ಆದತ್ತಲ್ರಿ ಈ ಕಡೆ ಎಲ್ಲಿ?
ಯಾ ಸಿದ್ಲಿಂಗ್ ರೀ?
ಇಲ್ಲಿ ಮ್ಯಾಗ ದೊಡ್ಡ ಮನ್ಯಾಗ ಇದ್ರಲ್ಲ ಅಣ್ಣ ಅವ್ರು.
ಅದು ರೀ, ಅವ್ರು ಬಾಡಿಗೆ ಮನ್ಯಾಗ ಇದ್ರಿ ಅವ್ರು ಮೊದಲ. ಅದು ಇಲ್ಲಿ ಸ್ವಂತ ಮನಿ ಅವ್ರಲ್ಲಿ ಕಟ್ಕೊಂಡ್ರ, ತೋಟದಾಗ ಕಟ್ಕೊಂಡ್ರ ಅವ್ರು.
ಹ್ಮ್ ಹ್ಮ್ ಎಲ್ಲ ಅವನು ಹೆತ್ತಿ ಬಾಡಿಗೆ ಮನ್ಯಾಗಿದ್ರ?
ಬಾಡಿಗೆ ಮನ್ಯಾಗ ಇದ್ರಿ.
ಓ ಅವನ ಮಗಳಿಗೆ ಕೊಟ್ಟು ಮೋಸ ಆಗ್ಯದ ತೋರಪ್ಪ ನನಗೂ.
ಈಗ ಅವ್ರು ಬಾಡಿಗೆ ಮನ್ಯಾಗ ಇದ್ರು, ಈಗ ಸ್ವಂತ ತೋಟದಾಗ ಕಟ್ಕೊಂಡಾರ ಅವ್ರು.
ಹೌದಾ?
ಹಾ, ಈ ಕಡೆ ಕರಿಯಾಣೇಶ್ವರ ನೋಡಿರಲ್ಲ, ಈ ಕಡೆ ಅದ್ರ ಅವ್ರ ತೋಟ.
ಯಾಕಡೆ ಅದ್ರ ತೋಟ ಅವ್ರದು? ಬೋ ಬೋ ಬೋ, ಅಲ್ಲಿ ಕರೆನ ಹಳದ್ ಬಲಿ.
ಹಾ ರೀ, ಈಗ ಒಂದ್ ಮತ್ತೊಂದ್ ಕಿಲೋಮೀಟರ್ ದೂರ ಅದ್ರಿ ಅದು.
ತೋ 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 ತೋ. ಯಾವ್ರ ಗಾಡಿ ಪಾಡಿ ಹೋತಾವನ್ರಿ ಕಡೆ?
ಹಾ, ಹೋತಲ್, ತಿರ್ಗಾಡ್ತಾವ ಗಾಡಿ, ಈಗ ಬರ್ತಾವ್ರಿ ಬೈಕ್.
ಏನ್ ಕರ್ಕೊಂಡ್ ಹೋತಾರ ನಮಗ?
ಹಾ, ಕರ್ಕೊಂಡ್ ಹೋಗ್ತಾರ ಬೈಕ್ನವ್ರು, ರಗಡ್ ಮಂದಿ ತಿರ್ಗಾಡ್ತಾರ ಅವ್ರು.
ಏನ್ ನಡ್ಕೋತ ಹೋದ್ರ ಏನ್ ಹಳ್ಳ ಗಿಳ್ಳ ಏನ್ ದಾರ್ಯಾಗ?
ಏ ಇಲ್ಲ ಇಲ್ಲ ಇಲ್ಲ, ಹಳ್ಳ ಕಡೆ ಭಾಳ ದೂರ ಅದ ಹೇಳ್ರಿ ಅದು.
ಹೌದ್ರಾ?
ಹಾ ಹೇಳ್ರಿ.
ಒಂದ್ ಕೆಲ್ಸ ಮಾಡ್ರಿ, ಒಂದೆರಡು ಪಾಪಡಿ ಪಾಕೆಟ್ ಕೊಡ್ರಿ.
ಹಾ ಹೇಳ್ರಿ. ಹಾ ರೀ.
ಸುಮ್ಮ ಮನ್ಯಾಗ ಕೂಸುಗಳದ್ ಇರ್ತಾವ. ಅವ್ ಒಂದೆರಡು ಕುರ್ಕುರಿ, ಒಂದೆರಡು ಕುರ್ಕುರಿ ಕೊಡ್ರಿ.
ಹಾ ರೀ, ಮತ್ತೆ ಹಾ ರೀ.
ಅಣ್ಣ ಕರೆನ ಹಳ ಅಲ್ಲ ಈ ಕಡೆ ಅಲ್ರಿ?
ಹಾ ರೀ, ಕಡಿಮೆ ಆಯ್ತು.
ಹೌದ್ರಾ?
ಹಾ ರೀ, ತೋರಿ.
ದೂರ ಅದಪ್ಪ, ಅವನು ದೂರ ದಾರಿಗೆ ಹೋಗ್ಬೇಕು ಎಲ್ಲ.
ಹಾಂ,
ಏಟಾಯ್ತಣ್ಣ ಇದು?
ಅದ್ರದ್ದು 20 ರೂಪಾಯಿ ರೀ.
20 ಏನು ಕಡಿಮೆ ಇಲ್ರಿ?
ಏ ಕಡಿಮೆ ಮಾಡಾಕಿದ ತರಕಾರಿ ವ್ಯಾಪಾರ ಏನ್ರಿ, ಫಿಕ್ಸ್ ರೇಟ್ ಇರ್ತದೆ ಅದ.
ನೋಡ್ರಿ, ನಮ್ಮಲ್ಲಿ ತರಕಾರಿಕಿಂತ ಭಾರಿ ಅದ. ಏನ್ರ ಈಗ ದೂರ್ಲಿಂದ ಬೀಗರ್ ಬಿದ್ರ ಬಂದಾರ ಅಂದ್ರ ನಮ್ಮ ಊರಾಗ ಕಡಿಮೆ ಕೊಡ್ತಾರ. ಅಂದ್ರ ತೋರಪ್ಪ, ಮತ್ತೇನ್ ಮಾಡೋದ?
ಹಾಂ ರೀ. ಯಾಕೆ?
ಬೇಲೂರ್ದವ್ರಿಗೆ ಹೊಟ್ಟೆ ಯಾರು ಇಲ್ಲಿ ಕೇಳಲಾರ್ದಂಗೈತು. ಸುಮ್ಮ ಅಡ್ರೆಸ್ ಸರ್ ಹೇಳಿದ್ರೆ ಬರ್ತೀವಿ ಮಲಕ, ಹೋಗ್ ಬರ್ತೀವಿ.
ಹಾಂ ಹಾಂ ರೀ. ಹಾಂ.
ಕರೆ ನಳಕ್ ಹೋಗ್ಬೇಕು, ದೂರ ದಾರಿ. ಅವನು ಯಾರು ಬರ್ತಾರೋ ಯಾರು ಇಲ್ಲೋ ಎಲ್ಲ ವಜ್ಜದ.
ಆ ಆ ಬರ್ರಿ ಬರ್ರಿ ಬರ್ರಿ, ನೋಡ್ರಿ, ಬರ್ರಿ ಬರ್ರಿ, ನಡ್ರಿ ನಡ್ರಿ ನಡಿ ಒಳಗೆ, ಮತ್ತೆ ನಿಂತು ನೋಡ್ತೇನೆ.
ಸರ್ ನಿಂದ್ರ ಕಡೆ, ಸರಿ ಆ ಕಡೆ. ಅವನು ಒಂದಕ್ಕೊಂದು ಹತ್ತು ನಿಂದಿರ್ತಾವ ಅವನು. ಏ ಸರ್, ಸರಿ ಸರ್ ನಿಂದ್ರಲ್ಲೇ. ಅವನು ನೋಡು, ನಿಮ್ಮ ಅವ್ನು ನೋಡು, ಕಲಿರಲ್ಲೇ ನೋಡು ಹೆಂಗ್ ಸಡಿ ಒಬ್ಬ ಇರ್ತಾಳಕಿ. ನಿಮ್ಮ ಅವ್ನು ನೀವು ಬಂದ ಸರಿ ನಿಮಗ ಒಯ್ ಸಂತೆ ಹೋಗಿ ಮಾರ್ತೀನಿ ಅವ್ನು. ಅವನು ನಿನಗ ಮೊದಲು ಮಾರ್ತೀನಿ, ಇಬ್ರು ಒಯ್ದು ನಿಮಗ. ನೀವು ಮಾರಿಸಿ ನಾನು ಹೆಂಡತಿ ಕಿವ್ಯಾಂದು ಕೊಳನ್ ಬೆಳಕಿ ಆಕಿ ಇಸ್ಕೊಡ್ತೀನಿ. ಭಾಳ ದಿನ ಕನಸು ತೆಗಿದು ಓದಿಲ್ಲ ಅವನು. ಆ ಕಡೆ ಬಾಜು ನಿಂದ್ರು ನೋಡಿ, ಹೆಂಗ್ ಮಾಡ್ ಹೆಂಗ್ ನೋಡ್ತ ನೋಡು. ನಿಮಗ್ ಮಾರ್ತೀನಿ ಮಕ್ಕಳ ನೋಡತ್ತೀರಿ, ಇಬ್ರಿಗೆ ಒಯ್ದು ಸಂತೆ ಕೊಟ್ಟು ಬರ್ತೀನಿ ನೋಡ್ರಿ ನೀವು. ಕಣ್ಣ ಕಣ್ಣ ಕಿಸಿತೆ ಮತ್ ನಂಗೆ ನೋಡಿ ಒಂದೇ ಗುದ್ದಾಡಕತ್ತ ನೋಡ್ರಿ ಮಕ್ಕಳೇ. ನಾವು ಕಲ್ಲಗಿಲ್ಲ ಎಲ್ಲ ಇಲ್ಲೇ ಬಿದ್ದಲ್ಲ ನಾವು. ನಾವು ಏ ಅವ್ನು ಹುಲ್ಲೆ ಹಾಕಿಲ್ಲಲ್ಲ ಅವ್ರನ್ನ ಹೆಂಡ್ತಿ ಅದಕ್ಕ. ನಾವು ಸರಿ ಸರಿ ಸೈಡ್ ಸರಿ, ಹಿಂಗ್ ಹತ್ತಿ ತಿಂತ್ರಿ ಹೆಂಗ್ ತಿಂತ್ರಿ? ಸರಿ ಸೈಡ್ ಬಾಜು ಸರಿ ಇಲ್ಲ ಈ ಕಡೆ ಬಾ ಈ ಕಡೆ. ಇದು ನೋಡು ನೋನ.
ರೀ ರೀ ಇಲ್ಲದ ನೀವು ಬರೇ ಬರೇ ದನ ಕರ ದನ ಕರ ಅಂತ ನಿಂದಿರ್ತಾನ.
ಈ ಜಾಕ ಮಾಡಿಸ್ಬೇಕು ನೋನ, ಎಮ್ಮಿ ಜಾಕ ಮಾಡಿಸಿಲ್ಲ, ಮಳೆ ಹೊಂಟದ, ಆಮೇಲೆ ಮಾಡ್ಸ.
ನಮ್ಮಪ್ಪ ಬಂದಾನ ರೀ. ಏನ್ ಮಾಡತ್ರಿ ನೀವು?
ಏ ಏನಾಯ್ತು? ಏ ಏನಾಯ್ತು?
ಏ ಒಂದ್ ನಿಮಿಷ, ಸಾವಕಾಸ ಸಾವಕಾಸ, ನಮ್ಮಪ್ಪ ಬಂದಾನ.
ಇಲ್ಲ ಏನಾಯ್ತು? ನಿಮ್ಮ ಬಂದನ ಎಲ್ಲೇನ?
ಹಲೋ, ಬರ್ರಿ ಬರ್ರಿ. ನಮ್ಮಪ್ಪ ಬಂದಾನ, ಆದ್ರ ಇನ್ನ ಊರಿಗೆ ಬಂದಿಲ್ಲ, ಬಸ್ ಸ್ಟ್ಯಾಂಡ್ ಅಲ್ಲಿ.
ಮತ್ತೆ ಎಲ್ಲೇನ?
ಅದ್ನೆಲ್ಲ ನೀಡ್ತೀನಿ, ಅಲ್ಲಿಗೆ ಹೋಗಿದ್ದಿ?
ಮತ್ತೇನು? ಏ ಕುರಿ ಮಸ್ಲಕ್ ಹೋಗಿನಿ, ಈಗ ಬಂದಿಲ್ಲ.
ಅಲ್ಲ, ಮಳಿ ಬರೋದೈತಿ, ಜಲ್ದಿ ಬರ್ಬೇಕನ್ನೋದು ಗೊತ್ತಾಗಲ್ಲ ನಿನಗ?
ಮಳೆಗೆ ಬೈತಾವು ನೋವು.
ಮಳ್ಯಾಗ ಮೈತ ಮಳ್ಯಾಗ ನೀನು ಮೈ ಹೋಗಂಗಲ್ಲ,
ಹ್ಞೂ ಮತ್ತ ನಾ ಯಾಕೆ ಬೈಬೇಕು? ಮಳ್ಯಾಗ ಹೋಗಿ ನೀವು ಮೈಸ್ಕೊಂಬಂದಿನಿ.
ಹೊಟ್ಟಿಗೆ ಅಂತ ಜಲ್ದಿ ಬರ್ಬೇಕನ್ನೋದು ಗೊತ್ತಾಗಲ್ಲ. ನಮ್ಮಪ್ಪ ಬರಕತ್ತಾನ,
ಬರ್ರಿ ತಗೋ. ಏನ್ ನಿಮ್ಮ ಅಪ್ಪ ಹೊಸ್ದಾಗ್ ಬಂದಂಗ ಮಾಡ್ತಲ್ಲ.
ನಾ ಹೊಸ್ತಾಗ ಬರತ್ತ ನಮ್ಮಪ್ಪ, ಲಗ್ನದಾಗ ಬಂದಾವ, ಮಣಿನ ನೋಡಿಲ್ಲ ಇನ್ನಾದ್ರೂ.
ಏನ್ ಅವ ಬಂದಿಲ್ಲ? ಮೊನ್ನೆ ಏನೋ ಇತ್ತಲ್ಲ, ಆ ಕುಬ್ಸ ಇತ್ತಲ್ಲ ಅವ್ರು ಈಕಿಂದು, ಅವಾಗ ಬಂದಿಲ್ಲ.
ಏನಿತ್ತು? ಯಾರ್ದು? ಅವ್ರ ಮನಿಗ್ ಬಂದಿರ್ಬೇಕ, ನಮ್ಮ ಮನಿಗ್ ಬಂದಾನ?
ಹೌದಾ?
ಹಾ, ನಿನಗ ಏನೋ ತಲೆನೇ ಇಲ್ಲ ನೋಡ.
ಮತ್ತೆ
ಜಲ್ದಿ ಬಾ ಅಂತಂದ್ರೆ ಜಲ್ದಿ ಬರಂಗಿಲ್ಲ. ಹೋದ್ರ ಹೋದ್ ಕಡೆನ, ಬಂದ್ರ ಬಂದ್ ಕಡೆನ.
ಏ ಕುರಿ ಮಸ್ಲಕ್ ಹೋಗಿ ಹಿಂಗ್ಯಾಕ್ ಮಾಡತ್ತಿ?
ನಮ್ಮ ಅಪ್ಪ ಅಂದ್ರ ನನಗ್ ಖುಷಿ ಆಕತೈತಿ. ನೀ ಇದ್ರ ಅಲ್ಲಿ ಹೋಗ್ ಕೆಶನ ವಾಪಸ್ ಈಗ ಬರಾಕತ್ತಿದಿ. ಕುರಿ ಮೇಯ್ಸಕ್ ಹೋದಾಗ ಹೋಗಿ
ಏನ್ ಮಾಡೋಕ್ ಈಗ?
ನಾ ಅಪ್ಪನ್ ಕರ್ಕೊಂಡ್ ಬರಕ್ ಹೋಗ್ಬೇಕು ಬಸ್ ಸ್ಟ್ಯಾಂಡಿಗೆ ನೀನ.
ಏ ಶಿರ್ಷ ಕಾಸು ಎಲ್ಲೇ ನಾವ
ಆ ಹೋಗುದಿಲ್ಲ ಅಂತ ಅನ್ನತಾನ, ಆ ಹೋಗಲ್ಲ ಅಂತ ಅನ್ನತಾನ.
ಹೋಗಲ್ಲಂತನ ಕರ್ಸ ಮನೆ ಎಲ್ಲೇ ನಾವ?
ಎದಕ್ಕ ನೀ ಹೋದ್ರ ನಿನಗೇನಾಗತ್ತ?
ಈಗ ಕುರಿ ಮೈಸಿನ ರಗಡ ಆಗ್ಯದ, ಮತ್ತೆ ನಡ್ಕೊತ ಹೋಗ್ಬೇಕು ಅಲ್ಲಿಗೆ.
ಹೋಗ್ಬೇಕ್ ಮತ್ ನಮ್ಮಪ್ಪ ಬರಕತ್ತಾವ. ನಿಮ್ಮ ರೆಸ್ಪೆಕ್ಟ್ ಇಲ್ಲ ಸ್ವಲ್ಪ.
ಇದ್ರ ಏನ್ ರೆಸ್ಪೆಕ್ಟ್?
ಹಾ, ರೆಸ್ಪೆಕ್ಟ್ ಇರ್ಬೇಕ.
ಬರ್ತಾನ ತಗೋ, ಬರ್ತಾನ ತಗೋ. ಏನ್ ಗೊತ್ತಿಲ್ಲ ಬನ್ನಿ.
ಏ ಬೇಕಾಗಿಲ್ಲ, ಹೋಗ್ ಕರ್ಕೊಂಬಂದ್ ಮೊದಲ್ ನೀನ. ನಾ ಅಪ್ಪನ ಕಣ್ ಕಾಣಂಗಿಲ್ಲ ಹೇಳಾತನ ನಿಂಗ, ಸುಮ್ನಾ ಕಡಿ.
ಕಣ್ ಕಾಣಲ್ಲ.
ಹಾ, ನಾ ಅಪ್ಪ ಕಣ್ ಕಾಣಲ್ಲ, ಮುದುಕಾಗ ಮತ್ ಮಜ್ ಮಜ್ ಕಾಣ್ತಾವ ಕಣ್ಣ. ಎಲ್ರು ಮುಳ್ಳ ಗಿಳಕ್ ಬಿದ್ರೆ ಏನ್ ಮಾಡ್ತಿದಿ?
ಹೋದ್ನಿ ತಗೋ, ಅದ್ರ ಬೇಡ.
ಹೋಗ್ ಜಲ್ದಿ ಹೋಗ, ಹುಷಾರ್ ಕರ್ಕೊಂಬ. ಏನ್ರ ಸ್ವಲ್ಪ ತಿನ್ಸೋಗ ಅಲ್ಲೇ.
ನಿಮ್ಮ ಅಪ್ಪನ ಬಲ್ಲಿ ಫೋನ್ ಅದ?
ಇಲ್ಲ ಇಲ್ಲ,
ಇಲ್ಲ. ಮತ್ ಎಲ್ಲಿ ಹೋಗ್ಬೇಕು ಈಗ ಮಳೆ ಹುಡ್ಕಾಡ್ಕೋತ್ನ?
ನಮ್ಮ ಅಪ್ಪ ಹೇಳೋಣ ಬಸ್ ಸ್ಟ್ಯಾಂಡ್ದಾಗ ಇರ್ತೀನಿ ಅಂತ ಹೇಳ್ಕೇಶಿಂದ ಬಸ್ ಸ್ಟ್ಯಾಂಡ್ಗೆ ಹೋಗ್ ನೀನು. ಹೋಗಿ ಹುಡುಕ್ಯಾಡ್ಕೊಂಡ್ ಕರ್ಕೊಂಡ್ ಕೇಶಿಂದ ಅಲ್ಲಿ ಒಂದ್ ಸ್ವಲ್ಪ ಏನಾರ ದಿನಸ್ಕೊಂಬ.
ಒಂದ್ ಮುಂಜಾನೆ.
ತಿನ್ಸ್ಕೊಂಡ್ ಬರ್ಬೇಕಾ? ಮನ್ಯಾಗ ಏನ್ರ ಮಾಡು.
ಹಾ, ಮತ್ತ ಯಾಕ ನಿಮ್ ಏನಾಗತ್ ನಿನ್ಗ?
ತಿನ್ಸ್ಕೊಂಬಾಕ. ಹಾ,
ನೀ ತಿಂತಿ ಇಲ್ಲ? ಹೋಟೆಲ್ ಹೋಗಿ ತಿಂತಿ ಇಲ್ಲ ಈಗ?
ಏ ಮನ್ಯಾಗ ಮಾಡು, ನಾಷ್ಟ ಮಾಡು, ಉಪ್ಪಿಟ್ಟು ಮಾಡು.
ನೀ ಹೊರಗೆ ಹೋಗಿ ತಿಂತಿಲ್ಲ, ಅಪ್ಪ ತಿನ್ಸ್ಕೊಂಡ್ ಏನಾಗತ್ ನಿನ್ಗ?
ಐತ್ ನೋಡು, ನಿಮ್ಮ ಅಪ್ಪ ಮುಂದ್ ಹೋಲಾಕ ನಾ ಹಿಂದ್ ಬರ್ತೀನಿ ಹಿಂಗ.
ಬಿದ್ದು ಒದ್ದಾಡ್ತಾನ. ಹಿಡ್ಕೊ, ಹಿಂಗ್ ಹಿಂಗ್ ಹಿಡ್ಕೊಂಡ್ ಕರ್ಕೊಂಬ ಹಿಂಗ ಸಾವಕಾಸ ಮೆಲ್ಕಾಸ.
ಐತಿಲ್ಲ, ಕರ್ಕೊಂಡ್ ಬರ್ತೋ. ಎಷ್ಟ್ ಕಾಳಜಿ ಮಾಡ್ತೀನಿ ನಿಮ್ಮ ಅಪ್ಪಗ.
ಆ ನಮ್ಮಪ್ಪ, ನಿಮ್ಮಪ್ಪ ಅಲ್ಲ, ನಮ್ಮಪ್ಪ. ನಿಮ್ಮಪ್ಪ ಕಾಳಜಿ ಮಾಡ್ಲಿಕ್ಕ ಹೆಂಗ್ ಮಾಡ್ತಿ ನೋಡ್ ನೀನ?
ಹಾ, ಗೊತ್ತತ್ತೋ, ಬಂಗಾರದ ಮಗ ಕೊಟ್ಟನ, ಮತ್ತ ಅವನಿಗೆ ಕಾಳಜಿ ಮಾಡ್ಕೊಂಡ್ ನೀ ಬಿಡ್ತೇನೆ ನನಗ.
ಹಾ, ಅದಕ್ಕ ಹೇಳಾಕತ್ತೀನಿ, ಹೋಗ್ ಹೋಗು.
ಎಕಡೆ ದಾರಿಯೋ, ಎಕಡೆ ಊರು, ಎಕಡೆ ಹಳ್ಳು. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ದೊಡ್ಡ ಹಳ್ಳ ಅದಪ್ಪ. ಯಾವ್ದ ಹಳ್ಳ ಅಂದ್ರ ಕರ್ಯಾನ್ ಹಳ್ಳ ಹತ್ತಿದು. ಕರ್ಯಾನ್ ಹಳ್ಳ, ಕೆಂಪನ್ ಹಳ್ಳು, ಕರ್ಯಾನ್ ಹಳ್ಳು. ಇವನು ಮಳಿ ನಿತ್ತದಂತೇಳಿ ನಾ ಎಷ್ಟು ಚಂದ ಸಂತೋಷದಿಂದ ಹೊಂಟೀನಿ. ಸುಳೆ ಮಗಂದು ಎಲ್ಲಿ ಹೋಗ್ಬೇಕು, ಎಲ್ಲಿ ಇಲ್ಲ ಮಗಳ ಮನಿಗೆ ಅಂತೇಳಿ ಅವಾಗ ಅವಾಗ ಬರ್ಬೇಕ್ರಿ. ಬರ್ಲಾರ್ದಕ್ಕೆ ಹಿಂಗ ಆತವ ನೋಡಿ ಇವನು. ಭಾರಿ ದೊಡ್ಡ ಹಳೆ.